ಮಾತ್ರ ಇನ್ನೂ ಒಂದು ಆಗಿಲ್ಲ ಏನು ಕಮ್ಮಿ ಆಗುತ್ತೆ ಅದು ನಾಲ್ಕು ವರ್ಷ ಅಲ್ಲ ಎಷ್ಟೋ ವರ್ಷಗಳಾದರೂ ಏನಂತೀವಿ ಒಂದು ವ್ಯಕ್ತಿತ್ವದ ಯಾವ ಒಂದು ಇದೆಯಲ್ಲ ಅದು ಯಾವಾಗಲೂ ಕಮ್ಮಿ ಆಗೋಲ್ಲ ಯಾಕಂದರೆ ಆ ಥರ ಒಂದು ಹೆಸರು ಅಲ್ಲ ಹೆಸರುನದ್ಕಿಂತ ಆ ಥರ ಒಂದು ಮನುಷ್ಯ ಒಂದು ಹ್ಯೂಮನ್ ಆ ಒಂದು ಅಪರೂಪ ಬೇಕಾದ್ರೆ ಕೆಲವು ವ್ಯಕ್ತಿಗಳಿಗೆ ಹಂಗೆ ಬರೋದು ಒಂದು ಅಪ್ಪಾಜಿ ಅಪ್ಪು ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋದು ಅದು ಯಾವಾಗ ನಾವು ಏನು ಹೇಳಕ್ಕೆ ಆಗಲ್ಲ ಅದ್ರ ಬಗ್ಗೆ ಏನೋ ಹೇಳಿದ್ರೆ ಅಪ್ಪಾಜಿ ಅವರ ಈ ಜನ ಇನ್ನೂ ಆರಿಸ್ತಾರೆ ತಂದೆಗೆ ತಕ್ಕ ಮಗ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಅದು ನಾವು ಏನು ಗೊತ್ತ ಇಲ್ಲ ಅಂತ ಅನ್ಕೊಂಬಿಟ್ರೆ ಕಷ್ಟ ಏನಂದ್ರೆ ಅವಾಗ ಏನಾಗ್ತೀವಿ ಕಂಪ್ಲೀಟ್ ಆಗಿ ನಾವು ಏನ ನಮ್ಮ ಕಂಪ್ಲೀಟ್ ನಾವು ಅವನು ದೂರ ತಳೆದಂಗೆ ಆಗುತ್ತೆ ನಾವು ಅವ್ನ ನೆನಪಲ್ಲಿ ಬಾಳಬೇಕು ಆ ನೆನಪನ್ನ ಮನಸ್ಸಲ್ಲಿ ಇಟ್ಕೋಬೇಕು ನಾವೇನು ಮಾಡ್ಬೇಕು ಎಷ್ಟು ಪ್ರಯತ್ನ ಆಗುತ್ತೋ ಅಪ್ಪು ನಮ್ಮಲ್ಲಿ ತೋರ್ಸಕ್ಕೆ ಪ್ರಯತ್ನ ಪಡಬೇಕು ಇಲ್ಲ ಅದು ಹೇಳಿ ಅದು ಮಾತಾಡೋಕೆ ಆಗಲ್ಲಮ್ಮ ಅದ್ರ ಬಗ್ಗೆ ಹೇಳೋಂಗಿಲ್ಲ ಯಾಕಂದ್ರೆ ಪ್ರೀತಿ ಯಾವಲ್ಲ ಹಂಗಿದೆ ಸ್ಟ್ರಾಂಗ್ ಬೌಂಡೇಜ್ ಇದೆ ಆ ಥರ ಯಾಕೆ ಅವ್ನ ಅವ್ನ ನಡವಳ್ಕೆ ಹಾಗೆ ಅವ್ನ ವೀಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಅನ್ಸುತ್ತೆ ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಇಲ್ಲ ಅದು ಯಾವಾಗ ಯಾವಾಗ ಇರುತ್ತೆ ಯಾಕಂದ್ರೆ ಅಪ್ಪು ಬಗ್ಗೆ ನಾವು ಏನು ಅವ್ರ ಬಗ್ಗೆ ಅಪ್ಪಾಜಿ ಬಗ್ಗೆ ಮಾತಾಡೋದು ದಿವಸನೇ ಇಲ್ಲ ಅಟ್ಲೀಸ್ಟ್ ಒಂದ್ಸತಿ ಅವ್ರು ಜ್ಞಾಪಿಸ್ಕೊತಾ ಇರ್ತೀವಿ ಈ ನಾಲ್ಕು ವರ್ಷ ಅಂತ ಅವ್ರು ಇರ್ಬೇಕಾದ್ರೂ ಹಂಗೇನೆ ಇವಾಗ ನಾವು ಇಲ್ಲ ಅಂತ ಅನ್ಕೊಳ್ಳಲ್ಲ ಸೊ ಅದಕ್ಕೆ ನನಗೆ ಇಲ್ಲ ಅಂತ ಅನ್ಕೊಳ್ಳೋ ಅವ್ನು ನಿಜ ನಿಜನಿಸ್ತೇನೆ ಮಾತಾಡ್ತಿರ್ತೀವಿ ಅಷ್ಟೇ ಸಮಾಜ ಮುಖ್ಯ ಸೇವೆಗಳ ಮುಖಾಂತರ ಇನ್ನು ಹಂಡ್ರೆಡ್ ಪ ಯಾಕಂದರೆ ನಮ್ಮ ಅಮ್ಮ ನಮಗೆಲ್ಲ ಗೊತ್ತಿರೋದು ಅಷ್ಟೇ ನಮಗೆ ಗೊತ್ತಿಲ್ಲ ಇನ್ನೇನು ಗೊತ್ತಿಲ್ಲ ಏನು ನಾವು ಏನು ಮಾಡ್ಬೇಕಂತಿದ್ದೀವೋ ನಾವು ಅದು ಮಾಡ್ತಾ ಇರ್ತೀವಿ ಅಷ್ಟೇ ಯಾರಿಗೂ ಗೊತ್ತಾಗಲ್ಲ ಅದು ಅಷ್ಟೇ ಬಿ ಹೆಲ್ಪಿಂಗ್ ಎಷ್ಟು ಅವರಿಂದ ಬಂದಿದೆ ಅದು ದೊಡ್ಡೋರಿಂದ ಬಂದಿದೆ ಅದು ಬಂದಿದೆ ಅದು ಕಂಟಿನ್ಯೂ ಆಗ್ತಿದೆ ಅಷ್ಟೇ ಅದಕ್ಕೆ ಅಪ್ಪಾಜಿನ ಅಭಿಮಾನಿಗಳ ದೇವ್ರ ಅಂತಾರೆ ಅಂದರೆ ಯಾರು ಅವ್ರು ಅವ್ರು ತಮ್ಮ ದೇವರಂತೆ ಕರಿತಾರೆ ಅಪ್ಪನ ದೇವರು ಕೇಳ್ತಾರೆ ನಾವು ಅವ್ರನ್ನ ದೇವರಂತ ಅಂತ ಅದು ಅಪ್ಪಾಜಿ ಅವತ್ತೇ ಹೇಳ್ಬಿಟ್ರು ಅಭಿಮಾನಿಗಳ ದೇವ್ರಂತ ಅವ್ರು ಯಾವ ಬಾಯಿಂದ ಹೇಳಿದ್ರು ಗೊತ್ತಿಲ್ಲ ಆ ಮಾತು ನಿಜ್ವರ ಸತ್ಯಂತಾಗಿತ್ತು ಅದು ಆಕೆ ಮಾತುಕತೆ ನಡೀತಾ ಇತ್ತು ಏನೋ ಅದು ಲಾಸ್ಟ್ವರೆಗೂ ಆಗ್ಲೇ ಇಲ್ಲ ಇನ್ನು ಏನೋ ಆ ಥರ ಒಂದು ಐಡಿಯಾ ಕೊಟ್ಟರೆ ಮೇಲೆ ಐಡಿಯಾ ಕೊಟ್ಟರೆ ಅದು ಯೋಚನೆ ಮಾಡೋಣ ಅಚ್ಕಟ ಬರ್ಬೇಕದು ಆರ್ಟಿಫಿಷಿಯಲ್ ಅಂತ ಅನಿಸ್ಬಾರ್ದು